ಅಭಿವೃದ್ಧಿಗೆ ಪೂರಕವಾದ 371J ಉಪಸಮಿತಿ ಅಧ್ಯಕ್ಷರಾಗಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅಧಿಕಾರ ವಹಿಸಿಕೊಂಡು ಒಂದೂವರೆ ವರ್ಷವಾಯಿತು. ಆದರೆ ಇದುವರೆಗೂ ಕಲ್ಯಾಣ ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲಿ ಉದ್ಯೋಗ, ನೀರಾವರಿ, ಕೃಷಿ, ಕೈಗಾರಿಕೆ, ಆರೋಗ್ಯ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಕಿಂಚಿತ್ತೂ ಅಭಿವೃದ್ಧಿ ಆಗದೇ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ ಎಂದು ಹೈದರಾಬಾದ್ ಕರ್ನಾಟಕ ಯುವ ಹೋರಾಟ ಸಮಿತಿ ಅಧ್ಯಕ್ಷರಾದ ರಾಜು ಕುಳಗೇರಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ಜರುಗಿ ಸುಮಾರು 4ರಿಂದ 5 ತಿಂಗಳಾಯಿತು. ಸಂಪುಟ ಸಭೆಯ 47 ವಿಷಯಗಳ ಪೈಕಿ ಯಾವುದಾದರೂ ಒಂದು ಕೂಡ ಇಲ್ಲಿಯವರೆಗೆ ಈಡೇರಿಲ್ಲ. ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಸುಮಾರು ವರ್ಷಗಳಿಂದ ಯಾವುದೇ ನೇಮಕಾತಿಯಾಗಿಲ್ಲ. ನಿರುದ್ಯೋಗ ಯುವಕರ ಭವಿಷ್ಯ ಅಂಧಕಾರವಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಈ ಭಾಗದ ಅಭಿವೃದ್ಧಿಗೆ ಪೂರಕವಾಗದೇ ಇರುವ ವ್ಯರ್ಥ ವಿಷಯಗಳನ್ನ ಸುಖ ಸುಮ್ಮನೆ ಕಾಲಹರಣ ಮಾಡುತ್ತಿರುವುದು ಪ್ರತಿದಿನ ದಿನಪತ್ರಿಕೆಯಲ್ಲಿ ಓದಲು ಕಾಣಿಸುತ್ತಿದೆ. ಈ ಭಾಗದ ಸಮಗ್ರ ಅಭಿವೃದ್ಧಿಯ ಸಂಜೀವಿನಿಯಾದ 371J ಉಪಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪರಿಣಾಮಕಾರಿಯಾಗಿ ಸದುಪಯೋಗ ಪಡೆದುಕೊಂಡು ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯ ಮಾಡಿದರು.
ಸೊ ಈಗ ಯಾವಾಗ 2013ನಾಗ ಇಂಪ್ಲಿಮೆಂಟ್ ಆಯ್ತು 317J, ಅವತ್ತು ಹಿಡಿದು ನಮ್ಮ ಈ ಸಂಪುಟ ಉಪಸಮಿತಿಯವರು ಯಾರು ಈ ಭಾಗದವರು ರಾಮುಲು ಬಿಟ್ಟರೆ ಯಾರೂ ಆಗಿದ್ದಿಲ್ಲ. ಹಿಂದೆ ಎಚ್.ಕೆ. ಪಾಟೀಲ್ ಇದ್ದರು, ರಾಮುಲು ಇದ್ದರು. ಅಂದ್ರೆ ಸೆಂಟರ್ ಪಾಯಿಂಟ್ ನಮ್ಮ ಈ ಭಾಗದ ಕಳಕಳಿ ಇಟ್ಕೊಂಡು ಯಾರೂ ಇದ್ದಿಲ್ಲ. ಇವಾಗ ಸುಮಾರು ಒಂದೂವರೆ ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅದು ಸಂಪುಟ ಅಧ್ಯಕ್ಷ ಮಾಡ್ಯಾರ. ಈಗ ಒಂದೂವರೆ ವರ್ಷ ಸರ್ ಸಂಪುಟ ಉಪಸಮಿತಿಯಾಗಿ ಎಷ್ಟು ಸಭೆ ಆಗ್ಯಾವೋ ಗೊತ್ತಿಲ್ಲ, ಏನು ನಿರ್ಣಯ ತಗೊಂಡಾರೋ ಗೊತ್ತಿಲ್ಲ, ಮತ್ತು ಇದ್ರ ಪ್ರತಿ ಏನು ಮಾಡ್ಲಿಕತ್ತಾರ ಅವರು ಅನ್ನೋದು ಎಲ್ಲೂ ಯಾವ ಇದರಲ್ಲೂ ಸಿಗಂಗಿಲ್ಲ. ಒಂದು ಸಮಿತಿ ಒಂದು ಮೀಟಿಂಗ್ ಆಗ್ಯದ, ಒಂದು ಮೀಟಿಂಗ್ ಆಗಿ ಅದು ಅಷ್ಟೇ PSIಗೆ ನೇಮಕಾತಿ ಸ್ವಲ್ಪ ನೋಡ್ಕೋಬೇಕು ಅನ್ನೋಂಥದ್ದು ಅಲ್ಲಿಗೆ ಅರ್ಧಕ್ಕೆ ನಿಂತು ಹೋಗ್ಯದ. ಅದು ಯಾವುದೇ ಪ್ರಗತಿ ಆಗಿಲ್ಲ. ಮತ್ತು ನೀವು ಈಗ ನೋಡ್ಬೋದು ಸರ್, ಎಲ್ಲ ಕ್ಷೇತ್ರ ತಗೊಳ್ರಿ, ಯಾವುದು ನೀರಾವರಿ ಇರ್ಬೋದು, ಇಲ್ಲಿ ಆರೋಗ್ಯ ಇರ್ಬೋದು, ಅಥವಾ ಕೈಗಾರಿಕೆ ಇರಬೇಕು, ಮೇನ್ ಅಂದರೆ ಉದ್ಯೋಗ. ಈಗ ಸುಮಾರು ಒಂದೂವರೆ ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ ಈ ಭಾಗದಲ್ಲಿ. ಕೇವಲ ಈಗ 317J ಅಂದ್ರೆ ಏನಾಗಿದೆ ಅಂದ್ರೆ ಇಡೀ ಸರ್ ಮುಖ್ಯಮಂತ್ರಿಗಳು ಅದೇ ಹೇಳ್ತಾರೆ, ಈ ಭಾಗದ ಮಂತ್ರಿಗಳು ಹೇಳ್ತಾರೆ, ಓನ್ಲಿ ಮೆಡಿಕಲ್ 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 ಸೀಟ್ಗಳು ಸಿಗ್ಲಿಕತ್ತಾವ. ಅದೊಂದು ಬಿಟ್ಟರೆ ಇದು ಯಾವುದು ಜೆ ಎಂಬುದು ನಮಗೆ ಈ ಭಾಗಕ್ಕೆ ಸದುಪಯೋಗ ಇಲ್ಲಿವರೆಗೂ ಆಗಿಲ್ಲ. ಮತ್ತು ಈಗ ನಮ್ಮಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಯಿತು, 47 ನಿರ್ಣಯ ತೊಗೊಂಡ್ರೆ 47ದಾಗ ಒಂದನ್ನು ಇಂಪ್ಲಿಮೆಂಟ್ ಆಗ್ಯದ, ಅದು ಯಾವುದೂ ಇಲ್ಲ. ಹೆಚ್ಚಿಂದಂದ್ರೆ ಮತ್ತು ಈಗ ಪ್ರತ್ಯೇಕ ಇದು ಸಚಿವಾಲಯ, ಅದು ಭಾಳ ದೊಡ್ಡ ಇದು. ಅದು ಸಚಿವಾಲಯ ಆಯ್ತಪ್ಪ ಅಂದ್ರೆ ನಾವು ಲೋಪದೋಷಗಳನ್ನು ನಾವು ಇಲ್ಲೇ ಕುಂತು ಹೋಗಿ ಇದು ತಪ್ಪಾಗ್ಯದ ಅಂತ ಹೇಳ್ಬೋದು. ಈಗ ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ, ಅಲ್ಲಿ ನಮಗೆ ವೈಜನಾಥ್ ಪಾಟೀಲ್ ಬಿಟ್ಟರೆ ನಾವು ಯಾರೋ ಅವ್ರು ಹಿಡ್ಕೊಂಡು ಹೋಗ್ತಿದ್ವಿ ನಾವು, ಏನೋ ಸರಿ ಆದ್ರೆ ಆ ಒಂದು ಕ್ಯಾಬಿನೆಟ್ನಾಗಲ್ಲಿ ಅಲ್ಲಿ ಡೈರೆಕ್ಟ್ ಆಫೀಸ್ನಾಗಲ್ಲಿ ಡೈರೆಕ್ಟ್ ಇಂಟರ್ವ್ಯೂ ಇರ್ತಾರೆ, ಯಾವುದೇ IAS ಆಫೀಸರ್ಲಿ ಬಂದಿರಲಿ. ಈಗ ನಾವು ಆ ಲೆವೆಲ್ ಬೆಳೆದಿಲ್ಲ. ಈಗ ನಾವು ಕೂಗು ಏನು ಕೂಗ್ಬೋದು, ನಾವು ಇಲ್ಲಿ ನಿಮ್ಮ ಮುಖಾಂತರ ಒಂದೇನೋ ಭಾಳ ರೆಡಿ ಮಾಡ್ಬೋದು, ಹೋರಾಟ ಮಾಡ್ಬೋದು. ಬಟ್ ಅಲ್ಲಿ ಇರ್ತಕ್ಕಂಥ ಲೋಪದೋಷ ಸರಿಪಡಿಸ್ಲಿಕ್ಕಂಥ ಸಾಮರ್ಥ್ಯ ನಮ್ಮಲ್ಲಿಲ್ಲ. ಇವಾಗ ಇವ್ರು ಆಗ್ಯಾರ, ಅದು ಒಂದು ಪ್ರಭಾವಿ ವ್ಯಕ್ತಿ ಅದ ಸರ್ಕಾರದಾಗ, ಒಬ್ಬ ಪ್ರಭಾವಿ ನಾಯಕರು. ತಂದೆಯವರು ಕೂಡ ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ನಾಯಕರ ಪಕ್ಷದ. ವಿನಾಕಾರಣ ನೀವು ನೋಡ್ರಿ, ಬೆಳಗ್ಗೆ ಎದ್ರ ಪೇಪರ್ನಾಗ ಬರೀ ಆ ಒದ್ದು ಒಳ ಹಾಕ್ರಿ, ಅವ್ರಿಗೆ ಅಲ್ಲಿ ಅರೆಸ್ಟ್ ಮಾಡ್ರಿ, ಆ ಝಂಡಾ, ಆ ಕೇಸರಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣ, ಬರೀ ಈ ಮಾತು ವಿನಾಕಾರಣ ಕಾಲಹರಣ ಮಾಡ್ಲಿಕತ್ತಾರ. ಅನ್ನೆಸೆಸರಿ ಯಾವುದೇ ಈ ಭಾಗಕ್ಕೆ ಅಭಿವೃದ್ಧಿ ಪೂರಕ ಆಗದಂಥ ಕಾರ್ಯಗಳಲ್ಲಿ ತಮ್ಮ ಈ ಒಂದು ಅಧಿಕಾರವನ್ನು ವ್ಯರ್ಥ ಮಾಡ್ಲಿಕತ್ತಾರ. ಇದು ಬಾರ್ ಬಾರ್ ಸಿಗಂಗಿಲ್ಲ ಇಂಥೊಂದು ದೊಡ್ಡ ಸದುಪಯೋಗ. ಮತ್ತು ಈಗ ಸರ್ಕಾರದಾಗ ನೋಡ್ರಿ, ಅವರೇ ಒಬ್ಬರು ಕೆಲವ್ರು ಹೇಳ್ತಾರೆ ಮುಖ್ಯಮಂತ್ರಿ ಥರ ಇರ್ತಾರ ಹಂಗಾರ, ಅಷ್ಟೊಂದು ದೊಡ್ಡ ಪೋಸ್ಟ್ ಸಿಕ್ಕದ ಈ ಭಾಗಕ್ಕೆ ಯುವಕರಿಗೆ ಉದ್ಯೋಗ ಆಗಲಿ, ಶಿಕ್ಷಣ ಆಗಲಿ, ಆರೋಗ್ಯ ಆಗಲಿ, ಎಲ್ಲ ಕ್ಷೇತ್ರದಾಗ ಸಾಮರ್ಥ್ಯ ಅದ ಅವ್ರಿಗೆ. ಅವ್ರು ಮಾಡ್ತಕ್ಕಂಥ ಸಾಮರ್ಥ್ಯ ಅದ. ಅದನ್ನು ಅವರು ವಿನಾಕಾರಣ ಕಾಲಹರಣ ಮಾಡ್ಲಿಕತ್ತಾರ. ಬಟ್ ಬೆಳಿಗ್ಗೆ ಪತ್ರಿಕೆ ಅದು ನೋಡ್ರಿ, ಬರೀ ಅವ್ರಿಗೆ ಅಲ್ಲಿ ಆ ಜಾಗ ಕಬ್ಜಾ ಆಗ್ಯದ, ಈ ಜಾಗ ಕಬ್ಜಾ ಆಗ್ಯದ. ಕೇವಲ ಒಂದು ಮೂರ್ನಾಲ್ಕು ವ್ಯಕ್ತಿ ಮಧ್ಯೆ ಅವರ ಅಧಿಕಾರ ವ್ಯರ್ಥ ಮಾಡ್ಲಿಕತ್ತಾರ. ಅದು ಆ ವ್ಯಕ್ತಿಗಳನ್ನು ಅವರಿಂದ ಸಮಾಜಕ್ಕೆ ಏನು ಉಪಯೋಗ ಅದನ್ನೋ ಗೊತ್ತಿಲ್ಲ. ಅದಕ್ಕೆ ಅವ್ರಿಗೆ ನಮ್ದು ಅಷ್ಟೇ ಅದ, ಈ ಒಂದು ಸದುಪಯೋಗ ನಮ್ಮ ತಗೊಂಡು ಈ ಭಾಗದ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕದ. ಆ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಮತ್ತು ಈಗ ಆ ಸಮಿತಿಯೊಳಗೆ ಈಗ ನೀವು ನೋಡ್ಬೋದು ಸರ್, ಮೊನ್ನೆ ಅವರು KKDB ಅಧ್ಯಕ್ಷರು ಹೇಳ್ತಾರೆ 5,000 ಏನೋ ಬಂದ ಮೇಲೆ ನಾ ಕ್ರಿಯಾಯೋಜನೆ ಮಾಡ್ತೀನಿ ಅಂತ. ನೀನು ಪತ್ರಿಕೆ ಹೇಳ್ತಾರೆ ನಾ ಬರೋದು, ನಮ್ಮ ಹೋಗಿ CM ಭೇಟಿಯಾಗಿನಿ, 5,000 ಬರೋದು ಅಂತ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.